The ಡಿಬೇಟ್ಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋ ವಿಷಯ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಬಜೆಟ್. ಆಮ್, ಇದು ನಮ್ಮ ದೇಶದ ಕೃಷಿ ಕ್ಷೇತ್ರದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಅನ್ನೋದ್ರ ಬಗ್ಗೆ. ಚರ್ಚೆಯ ಮೂಲ ಪ್ರಶ್ನೆ ರೊಂಬ ಸರಳ. ಈ ಬಜೆಟ್ ನಿಜವಾಗ್ಲೂ ರೈತರ ಆದಾಯ ಹೆಚ್ಚಿಸಿ ಕೃಷಿಯನ್ನು ಆಧುನಿಕಗೊಳಿಸೋ ಒಂದು ದೂರದೃಷ್ಟಿಯ ಹೆಜ್ಜೆನಾ, ಅಥವಾ ರೈತರು ಎದುರಿಸ್ತಿರೋ ನಿಜವಾದ ಸಮಸ್ಯೆಗಳನ್ನ ಬದಿಗೊತ್ತಿ ಹಳೆಯ ನೀತಿಗಳನ್ನೇ ಮುಂದುವರೆಸೋ ಪ್ರಯತ್ನನ? ನನ್ನ ಪ್ರಕಾರ ಈ ಬಜೆಟ್ ಅಧಿಕ ಮೌಲ್ಯದ ಕೃಷಿ, ತಂತ್ರಜ್ಞಾನ ಮತ್ತು ಪೂರಕ ಕ್ಷೇತ್ರಗಳಿಗೆ ಒತ್ತು ಕೊಟ್ಟು ಕೃಷಿಗೆ ಒಂದು ಭದ್ರ ಬುನಾದಿ ಹಾಕ್ತಿದೆ.
ಇದಕ್ಕೆ ತದ್ವಿರುದ್ಧವಾಗಿ ನನ್ನ ವಾದ ಏನಂದ್ರೆ, ಈ ಬಜೆಟ್ ರೈತರ ಆದಾಯದ ಸ್ಥಗಿತ, ಬೆಂಬಲ ಬೆಲೆ ಸಮಸ್ಯೆ ಮತ್ತು ಹವಾಮಾನ ಬದಲಾವಣೆಯಂತಹ ಆಳವಾದ ಬೇರು ಬಿಟ್ಟಿರೋ ಸವಾಲುಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಿದೆ. ಇದು ಕೇವಲ ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣೋ ಘೋಷಣೆಗಳ ಒಂದು ಆ ಪ್ಯಾಕೇಜ್ ಅಷ್ಟೇ.
ನೋಡಿ, ಇದನ್ನ ಕೇವಲ ಮುಂದುವರಿಕೆ ಬಜೆಟ್ ಅನ್ನೋದು ಸರಿಯಲ್ಲ. ನನ್ನ ಪ್ರಕಾರ ಇದೊಂದು ಆ, ಕೃಷಿ ಕ್ಷೇತ್ರಕ್ಕೆ ಒಂದು ಹೊಸ ದಿಕ್ಕು ತೋರಿಸೋ ರಚನಾತ್ಮಕ ಪ್ರಯತ್ನ. ಸರ್ಕಾರ ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ತೆಂಗು, ಶ್ರೀಗಂಧ, ಕೋಕೋ, ಗೋಡಂಬಿಯಂತಹ ಅಧಿಕ ಮೌಲ್ಯದ ಬೆಳೆಗಳಿಗೆ ವಿಶೇಷ ಬೆಂಬಲ ಘೋಷಿಸಿದೆ. ಇದರ ಉದ್ದೇಶ ತುಂಬಾ ಸ್ಪಷ್ಟ. ರೈತರನ್ನ ಕೇವಲ ಆಹಾರ ಧಾನ್ಯಗಳಿಗೆ ಸೀಮಿತ ಮಾಡದೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ತರೋ ಬೆಳೆಗಳಿಗೆ ಪ್ರೋತ್ಸಾಹಿಸೋದು. ಇದರಿಂದ ಅವರ ಆದಾಯ ನೇರವಾಗಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಪಶುಸಂಗೋಪನೆ, ಮೀನುಗಾರಿಕೆಯಂತಹ ಪೂರಕ ಕ್ಷೇತ್ರಗಳಿಗೂ ದೊಡ್ಡ ಉತ್ತೇಜನ ಕೊಟ್ಟಿದ್ದಾರೆ. ಮೀನುಗಾರಿಕೆಗಾಗಿ ಐನೂರು ಜಲಾಶಯಗಳ ಅಭಿವೃದ್ಧಿ, ಪಶುಸಂಗೋಪನೆಯಲ್ಲಿ ಉದ್ಯಮಶೀಲತೆ ಹೆಚ್ಚಿಸೋಕೆ ಸಾಲ ಸಂಬಂಧಿತ ಸಬ್ಸಿಡಿ ಯೋಜನೆಗಳು, ಇವೆಲ್ಲ ಗ್ರಾಮೀಣ ಆರ್ಥಿಕತೆಗೆ ದೊಡ್ಡ ಶಕ್ತಿ ತುಂಬುತ್ತೆ. ಮುಖ್ಯವಾಗಿ ತಂತ್ರಜ್ಞಾನದ ಬಳಕೆಗೆ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಭಾರತ್ ವಿಸ್ತಾರ್ ಅನ್ನೋ ಎಐ ಆಧಾರಿತ ಸಾಧನ ರೈತರಿಗೆ ಅವರದೇ ಭಾಷೆಯಲ್ಲಿ ಸಲಹೆ ಕೊಡುತ್ತೆ. ಇದು ಉತ್ಪಾದಕತೆ ಹೆಚ್ಚಿಸಲು, ರೋಗ ತಡೆಯಲು, ಸರಿಯಾದ ನಿರ್ಧಾರ ತಗೊಳ್ಳಲು ಸಹಾಯ ಮಾಡುತ್ತೆ. ಒಟ್ಟಾರೆ ಕೃಷಿ ಕ್ಷೇತ್ರಕ್ಕೆ ಆ ಒಂದು ಲಕ್ಷದ ಅರವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಹಂಚಿಕೆ ಮಾಡಿದ್ದಾರೆ. ಇದು ಹೋದ ವರ್ಷಕ್ಕಿಂತ ಏಳು ಪರ್ಸೆಂಟ್ ಹೆಚ್ಚು. ಇದು ಸರ್ಕಾರದ ಬದ್ಧತೆಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಹ್ಮ್ ನೀವು ಹೇಳಿದ ಅಂಕಿಅಂಶಗಳೆಲ್ಲ ಸರಿ, ಕಾಗದದ ಮೇಲೆ ತುಂಬಾ ಚೆನ್ನಾಗ್ ಕಾಣುತ್ತೆ. ಆದ್ರೆ ವಾಸ್ತವ ವಾಸ್ತವ ಬೇರೆ ಇದೆ. ಈ ಬಜೆಟ್ ರೈತರು ಎದುರಿಸ್ತಿರೋ ಆಳವಾದ ಸಮಸ್ಯೆಗಳನ್ನ ಮುಟ್ಟೋ ಪ್ರಯತ್ನವನ್ನೇ ಮಾಡಿಲ್ಲ. ಸ್ವತಃ ಸರ್ಕಾರದ ಆರ್ಥಿಕ ಸಮೀಕ್ಷೆಯೇ ಒಪ್ಕೊಂಡಿದೆ, ರೈತರ ಆದಾಯ ನಿಂತ್ ನೀರಾಡಿದೆ, ಮಣ್ಣಿನ ಸತ್ವ ಕಡಿಮೆ ಆಗ್ತಿದೆ, ಹವಾಮಾನ ಬದಲಾವಣೆಯಿಂದ ಅಪಾಯ ಹೆಚ್ಚಾಗಿದೆ ಅಂತ. ಆದ್ರೆ ಬಜೆಟ್ನಲ್ಲಿ ಇದಕ್ಕೆ ಪರಿಹಾರ ಎಲ್ಲಿದೆ?
ನೀವು ಅಧಿಕ ಮೌಲ್ಯದ ಬೆಳೆಗಳ ಬಗ್ಗೆ ಹೇಳಿದ್ರಿ, ಒಳ್ಳೇದೇ. ಆದ್ರೆ ಒಬ್ಬ ರೈತನಿಗೆ ತನ್ನ ಮೂಲ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಎಂಎಸ್ಪಿ ಯ ಗ್ಯಾರಂಟಿನೇ ಇಲ್ದಿರುವಾಗ ಅವನು ಹೊಸ ಬೆಳೆ ಬೆಳೆದು ರಿಸ್ಕ್ ತಗೊಳಕ್ ಹೇಗ್ ಸಾಧ್ಯ ಹೇಳಿ? ಇವತ್ತಿಗೂ ಸೋಯಾಬೀನ್, ಹತ್ತಿ, ತೊಗರಿ ಬೆಳೆದ ರೈತರು ಎಂಎಸ್ಪಿಗಿಂತ ಸಾವಿರಾರು ರೂಪಾಯಿ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ಮೊದಲು ಈ ವ್ಯವಸ್ಥೆಯನ್ನ ಸರಿಪಡಿಸ್ಬೇಕಲ್ವಾ? ಅಷ್ಟೇ ಅಲ್ಲ, ಈ ದೇಶದಲ್ಲಿ ಲಕ್ಷಾಂತರ ಗೇಣಿದಾರ ರೈತರಿದ್ದಾರೆ. ಜಮೀನು ಬೇರೆಯವ್ರದು, ಬೆವರು ಸುರಿಸೋದು ಇವರು. ಇವರನ್ನ ಗುರ್ತಿಸೋಕೆ, ಸರ್ಕಾರದ ಸಬ್ಸಿಡಿಗಳನ್ನ ಅವರಿಗೆ ತಲುಪ್ಸೋಕೆ ಯಾವೊಂದು ನೀತಿಯೂ ಈ ಬಜೆಟ್ನಲ್ಲಿಲ್ಲ. ರಸಗೊಬ್ಬರ ಸಬ್ಸಿಡಿಯನ್ನ ತರ್ಕಬದ್ಧಗೊಳಿಸ್ಬೇಕು ಅನ್ನೋ ದಶಕಗಳ ಬೇಡಿಕೆ ಬಗ್ಗೆನೂ ಸರ್ಕಾರ ಮೌನವಾಗಿದೆ. ಇದು ನೀತಿಯ ಮುಂದುವರಿಕೆಯ ಹೊರತು ಬದಲಾವಣೆ ಖಂಡಿತ ಅಲ್ಲ.
ಹ್ಮ್ ನೀವು ಎಂಎಸ್ಪಿ ಮತ್ತು ಗೇಣಿದಾರ ರೈತರ ಬಗ್ಗೆ ಎತ್ತಿದ ಪ್ರಶ್ನೆಗಳು ಆಮ್, ಖಂಡಿತ ಮುಖ್ಯವಾದವು. ನಾನು ಒಪ್ಕೊಳ್ತೀನಿ. ಆದರೆ ನನ್ನ ದೃಷ್ಟಿಕೋನ ಸ್ವಲ್ಪ ಬೇರೆ ಇದೆ. ನಾವು ಕೃಷಿಯನ್ನ ಕೇವಲ ಎಂಎಸ್ಪಿಯ ಚೌಕಟ್ಟಿನಲ್ಲೇ ನೋಡೋದನ್ನ ಬಿಡಬೇಕು. ಅದಕ್ಕಾಗಿಯೇ ಸರ್ಕಾರ ತೆಂಗು, ಗೋಡಂಬಿಯಂತಹ ಬೆಳೆಗಳಿಗೆ ಉತ್ತೇಜನ ನೀಡ್ತಿರೋದು. ಇದು ಕೃಷಿ ವೈವಿಧ್ಯೀಕರಣದ ಕಡೆಗಿನ ಒಂದು ಒಂದು ದೊಡ್ಡ ಹೆಜ್ಜೆ. ಒಂದು ಉದಾಹರಣೆ ತಗೊಳ್ಳಿ. ಭಾರತ ಜಗತ್ತಿನಲ್ಲೇ ಅತಿ ದೊಡ್ಡ ತೆಂಗು ಉತ್ಪಾದಕ. ಸುಮಾರು ಒಂದು ಕೋಟಿ ರೈತ ಕುಟುಂಬಗಳು ಇದರ ಮೇಲೆ ಬದುಕು ಕಟ್ಟಿಕೊಂಡಿವೆ. ಈ ವಲಯಕ್ಕೆ ಬೆಂಬಲ ಕೊಡೋದ್ರಿಂದ ಕೇವಲ ತೆಂಗಿನಕಾಯಿ ಮಾರಾಟ ಅಲ್ಲ, ಅದರಿಂದ ಮೌಲ್ಯವರ್ಧಿತ ಉತ್ಪನ್ನಗಳನ್ನ, ಅಂದ್ರೆ ಕೊಬ್ಬರಿ ಎಣ್ಣೆ, ಪೌಡರ್ ಇಂಥವನ್ನ ತಯಾರಿಸಿ ರಫ್ತು ಮಾಡಕ್ ಸಾಧ್ಯ ಆಗತ್ತೆ. ಇದರಿಂದ ರೈತರಿಗೆ ಸಿಗೋ ಆದಾಯ ದುಪ್ಪಟ್ಟಾಗತ್ತೆ. ಇದು ರೈತರನ್ನ ಮಾರುಕಟ್ಟೆ ಆಧಾರಿತ ಲಾಭದಾಯಕ ಕೃಷಿಯತ್ತ ಕೊಂಡೊಯ್ಯೋ ಪ್ರಯತ್ನ.
ಒಂದ್ ನಿಮಿಷ, ಕ್ಷಮಿಸಿ. ಆದರೆ ಆ ವಾದದಲ್ಲಿ ಒಂದು ದೊಡ್ಡ ಅಪಾಯ ಇದೆ. ಇಲ್ಲಿರೋ ವಿಪರ್ಯಾಸವೇನ್ ಗೊತ್ತಾ? ರೈತರ ಆದಾಯ ಹೆಚ್ಚಿಸೋಕೆ ನೀವು ಕೊಡ್ತಿರೋ ಈ ಅಧಿಕ ಮೌಲ್ಯದ ಬೆಳೆಗಳ ಯೋಜನೆಯೇ ಅವರಿಗೆ ಎಂಎಸ್ಪಿಯಂತಹ ಸುರಕ್ಷಾ ಕವಚ ಇಲ್ಲದೆ ಅವರನ್ನ ದಿವಾಳಿ ಅಂಚಿಗೆ ತಳ್ಬೋದು. ಅಂದ್ರೆ ಪರಿಹಾರವೇ ಸಮಸ್ಯೆ ಆಗೋ ಅಪಾಯ ಇದೆ ಅಲ್ವಾ? ಈ ಬೆಳೆಗಳೆಲ್ಲ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಮೇಲೆ ಅವಲಂಬಿತ. ಇವತ್ತು ಬೆಲೆ ಗಗನದಲ್ಲಿರ್ಬೋದು, ನಾಳೆ ಯಾವುದೋ ದೇಶ ಹೆಚ್ಚು ಉತ್ಪಾದನೆ ಮಾಡಿದ್ರೆ ಬೆಲೆ ಪಾತಾಳಕ್ಕೆ ಕುಸಿಬೋದು. ಆಗ ನಮ್ಮ ರೈತರ ಗತಿ ಏನು? ಸರ್ಕಾರ ರೈತರಿಗೆ ಮೂಲಭೂತ ಬೆಳೆಗಳಿಗೆ ಅಂದ್ರೆ ತೊಗರಿ, ಭತ್ತಕ್ಕೆ ಸರಿಯಾದ ಎಂಎಸ್ಪಿ ಕೊಡೋಕೆ ವಿಫಲವಾಗಿರುವಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ರಿಸ್ಕ್ ತಗೊಳ್ಳಿ ಅಂತ ಹೇಳೋದು ಎಷ್ಟು ಸರಿ? ಪೋನ ವರ್ಷ ತೊಗರಿ ಬೆಳೆದ ರೈತನ ಕತೆ ತಗೊಳ್ಳಿ. ಸರ್ಕಾರ ಎಂಎಸ್ಪಿ ಘೋಷಿಸಿತ್ತು, ಆದ್ರೆ ಖರೀದಿ ಕೇಂದ್ರಗಳು ಸಮಯಕ್ಕೆ ಸರಿಯಾಗಿ ತೆರಲೇ ಇಲ್ಲ. ಕೊನೆಗೆ ಆತ ಖಾಸಗಿ ವ್ಯಾಪಾರಿಗೆ ಎಂಎಸ್ಪಿಗಿಂತ ಸಾವಿರದ ಐನೂರು ರೂಪಾಯಿ ಕಡಿಮೆ ಬೆಲೆಗೆ ಮಾರಬೇಕಾಯಿತು. ಕಾಗದದ ಮೇಲಿರೋ ಎಂಎಸ್ಪಿಗೂ ರೈತನ ಕೈಗೆ ಸಿಗೋ ಹಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಪರಿಸ್ಥಿತಿಯಲ್ಲಿ ಹೊಸ ರಿಸ್ಕ್ ಯಾರು ತಗೊಳ್ತಾರೆ?
ಸರಿ, ನೀವು ಹೇಳಿದ ಈ ಆದಾಯದ ಅಸ್ಥಿರತೆಯ ಸಮಸ್ಯೆಗೆ ನನ್ನ ಪ್ರಕಾರ ತಂತ್ರಜ್ಞಾನವೇ ದೀರ್ಘಕಾಲೀನ ಪರಿಹಾರ. ಅದಕ್ಕಾಗಿಯೇ ಭಾರತ್ ವಿಸ್ತಾರ್ನಂತಹ ಎಐ ಚಾಲಿತ ವೇದಿಕೆಗಳನ್ನು ತರ್ತಿರೋದು. ಇದು ರೈತನಿಗೆ ಅವನ ಭೂಮಿ, ಅಲ್ಲಿನ ಮಣ್ಣು, ಹವಾಮಾನಕ್ಕೆ ತಕ್ಕಂತೆ ಯಾವ ಬೆಳೆ ಬೆಳೆಯಬೇಕು, ಎಷ್ಟು ನೀರು, ಗೊಬ್ಬರ ಹಾಕಬೇಕು ಅಂತ ನಿಖರವಾಗಿ ಹೇಳುತ್ತೆ.
ಇದರಿಂದ ಅನಾವಶ್ಯಕ ಖರ್ಚು ಕಡಿಮೆಯಾಗಿ ಉತ್ಪಾದನೆ ಹೆಚ್ಚಾಡುತ್ತೆ. ಇದು ಅಪಾಯವನ್ನ ಕಡಿಮೆ ಮಾಡೋ ದಾರಿ. ಇನ್ನು ನೀರಾವರಿ ವಿಷಯಕ್ಕೆ ಬಂದ್ರೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಸ್ಕ್ಯಾಡಾ ಮತ್ತು ಐಒಟಿ ತಂತ್ರಜ್ಞಾನ ಬಳಸ್ತಿದ್ದಾರೆ. ಸರಳವಾಗಿ ಹೇಳ್ಬೇಕಂದ್ರೆ, ಇಡೀ ನೀರಾವರಿ ವ್ಯವಸ್ಥೆಯನ್ನ ಕಂಪ್ಯೂಟರ್ ಅಥವಾ ಸ್ಮಾರ್ಟ್ಫೋನ್ ಮೂಲಕ ನಿಯಂತ್ರಿಸೋದು. ಎಲ್ಲಿ, ಯಾವಾಗ, ಎಷ್ಟು ನೀರು ಬೇಕು ಅನ್ನೋದನ್ನ ನಿಖರವಾಗಿ ನಿರ್ವಹಿಸ್ಬೋದು. ಹನಿ ನೀರಾವರಿಯ ಮುಂದಿನ ಹಂತ ಇದು. ಇದರಿಂದ ನೀರಿನ ಪೋಲು, ಕರೆಂಟ್ ಬಿಲ್ಲು ಎರಡೂ ಉಳಿಯುತ್ತೆ. ಇದು ತಳಮಟ್ಟದಲ್ಲಿ ಬದಲಾವಣೆ ತರೋ ಪ್ರಯತ್ನ.
ಹೌದು ಹೌದು, ತಂತ್ರಜ್ಞಾನ ಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ಆದರೆ ನನ್ನ ಪ್ರಶ್ನೆ ಇರೋದು, ಈ ತಂತ್ರಜ್ಞಾನದ ಲಾಭ ಯಾರಿಗೆ ತಲುಪ್ತದೆ? ಸರಿ, ಭಾರತ್ ವಿಸ್ತಾರ್ ಒಂದು ಉತ್ತಮ ಆಲೋಚನೆ. ಆದ್ರೆ ಈ ಎಐ ಸಲಹೆಗಳನ್ನ ಬಳಸೋಕೆ ಸ್ಮಾರ್ಟ್ಫೋನ್, ಇಂಟರ್ನೆಟ್ ಬೇಡವಾ? ನಮ್ಮ ದೇಶದ ಎಷ್ಟು ಸಣ್ಣ, ಅತಿ ಸಣ್ಣ ರೈತರ ಹತ್ತಿರ ಈ ಸೌಲಭ್ಯಗಳಿವೆ? ದಿನಗೂಲಿ ಮಾಡಿ ಬದುಕೋ ಗೇಣಿದಾರ ರೈತನಿಗೆ ಇದೆಲ್ಲ ತಲುಪ್ತಾ? ಇದು ಆ, ಕೇವಲ ದೊಡ್ಡ ಮತ್ತು ಶ್ರೀಮಂತ ರೈತರಿಗೆ ಮಾತ್ರ ಸೀಮಿತ ಆಗೋ ಅಪಾಯ ಇಲ್ವಾ? ಮೊದಲು ಯಾರು ನಿಜವಾಗಿ ಭೂಮಿಯನ್ನ ಉಳುಮೆ ಮಾಡ್ತಿದ್ದಾರೋ ಆ ಗೇಣಿದಾರ ರೈತರನ್ನ ಗುರುತಿಸೋ ಒಂದು ವ್ಯವಸ್ಥೆ ಬೇಕು. ಅವರಿಗೆ ಸರ್ಕಾರದ ಯೋಜನೆಗಳು ನೇರವಾಗಿ ತಲುಪೋ ಹಾಗೆ ಮಾಡಬೇಕು. ಆ ಮೂಲಭೂತ ಕೆಲಸವನ್ನ ಮಾಡದೆ ಕೇವಲ ಹೈಟೆಕ್ ಪರಿಹಾರಗಳ ಬಗ್ಗೆ ಮಾತಾಡೋದು ಅದು ಸರಿಯಲ್ಲ. ಅಷ್ಟೇ ಅಲ್ಲ, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಗೆ, ಅಂದ್ರೆ ಐಸಿಎಆರ್ಗೆ ಬಜೆಟ್ನಲ್ಲಿ ಅನುದಾನ ಕಡಿತ ಆಗಿದೆ. ನಮ್ಮದೇ ಸಂಶೋಧನೆಗೆ ಹಣ ಕೊಡದೆ ನಾವು ಹೊಸ ತಂತ್ರಜ್ಞಾನಗಳನ್ನ ಎಲ್ಲಿಂದ ತರ್ತೀವಿ?
ಆ ತರ್ಕವನ್ನ ನಾನು ಪೂರ್ತಿಯಾಗಿ ಒಪ್ಪಲ್ಲ. ಯಾಕೆಂದ್ರೆ ನೀವು ಪೂರಕ ಕ್ಷೇತ್ರಗಳ ಮೇಲೆ ಸರ್ಕಾರ ಇಟ್ಟಿರೋ ಗಮನವನ್ನ ಕಡೆಗಣಿಸ್ತಿದ್ದೀರಿ. ಕೃಷಿ ಅಂದ್ರೆ ಕೇವಲ ಬೆಳೆ ತೆಗೆಯೋದು ಅಲ್ಲ, ಅದೊಂದು ಸಮಗ್ರ ಜೀವನಶೈಲಿ. ಪಶುಸಂಗೋಪನೆ ಮತ್ತು ಮೀನುಗಾರಿಕೆಗೆ ಕೊಟ್ಟಿರೋ ಒತ್ತು ಗ್ರಾಮೀಣ ಆದಾಯದ ಮೂಲಗಳನ್ನ ವೈವಿಧ್ಯಗೊಳಿಸುತ್ತೆ. ಅಂಕಿಅಂಶಗಳೇ ಹೇಳೋ ಹಾಗೆ ಪಶುಸಂಗೋಪನೆ ಕ್ಷೇತ್ರದ ಒಟ್ಟು ಮೌಲ್ಯವರ್ಧನೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ನೂರ ತೊಂಬತ್ತೈದು ಪರ್ಸೆಂಟ್ರಷ್ಟು ಬೆಳೆದಿದೆ. ಇದೊಂದು ಅದ್ಭುತ ಬೆಳವಣಿಗೆ. ಅಂದ್ರೆ ಬೆಳೆ ಕೈಕೊಟ್ರೂ ಹಸು ಹಾಲು ಕೊಡುತ್ತೆ, ಕೋಳಿ ಮೊಟ್ಟೆ ಇಡುತ್ತೆ. ಇದು ರೈತನಿಗೆ ಒಂದು ರೀತಿಯ ವಿಮಾ ಕವಚ. ಈ ಬಜೆಟ್ ಈ ಬೆಳವಣಿಗೆಯನ್ನ ಇನ್ನಷ್ಟು ಹೆಚ್ಚಿಸೋಕೆ ಸಾಲ ಸಂಬಂಧಿತ ಸಬ್ಸಿಡಿಗಳನ್ನ ಕೊಡುತ್ತೆ. ಇದರಿಂದ ಗ್ರಾಮೀಣ ಯುವಕರು ಡೇರಿ, ಕೋಳಿ ಸಾಕಾಣಿಕೆಯಂತಹ ಉದ್ಯಮಗಳನ್ನ ಶುರು ಮಾಡೋಕೆ ಪ್ರೋತ್ಸಾಹ ಸಿಗುತ್ತೆ.
ಬೆಳವಣಿಗೆ ಆಗಿದೆ, ಸರಿ, ಒಪ್ಪೋಣ. ಆದ್ರೆ ಈ ಸಾಲ ಆಧಾರಿತ ಯೋಜನೆಗಳು ಯಾರಿಗ ಲಾಭ ತಂದುಕೊಡ್ತಿವೆ ಅನ್ನೋದು ನನ್ನ ಪ್ರಶ್ನೆ. ದೊಡ್ಡ ಡೇರಿ ಫಾರ್ಮ್ಗಳಿಗೆ, ವಿದೇಶಿ ಬಂಡವಾಳ ಹೂಡೋ ಖಾಸಗಿ ಕಂಪನಿಗಳಿಗೆ. ಆದ್ರೆ ಒಬ್ಬ ಸಣ್ಣ ರೈತ, ಎರಡೇ ಹಸು ಇಟ್ಕೊಂಡಿರೋನು ಬ್ಯಾಂಕಿಂದ ಸಾಲ ತರೋಕೆ ಇವತ್ತಿಗೂ ಎಷ್ಟು ಪರದಾಡ್ಬೇಕು ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಈ ಯೋಜನೆಗಳ ಲಾಭ ನಿಜವಾಗ್ಲೂ ಸಣ್ಣ ರೈತರಿಗೆ ಮತ್ತು ಭೂರಹಿತ ಕಾರ್ಮಿಕರಿಗೆ ತಲುಪ್ತಿದೆಯಾ? ಬಹುಶಃ ಇಲ್ಲ.
ಇನ್ನೊಂದು ಕಡೆ ರೈತರಿಗೆ ನೇರವಾಗಿ ಹಣ ತಲುಪಿಸೋ ಪಿಎಂ ಕಿಸಾನ್ ಯೋಜನೆನ ನೋಡಿ. ಅದಕ್ಕೆ ಹಂಚಿಕೆ ಅರವತ್ಮೂರು ಸಾವಿರದ ಐನೂರು ಕೋಟಿಗೆ ಸ್ಥಿರವಾಗಿದೆ. ಹೋದ ಮೂರು ನಾಲ್ಕು ವರ್ಷಗಳಿಂದ ಅಷ್ಟೇ ಇದೆ. ಆದ್ರೆ ಈ ಮೂರು ವರ್ಷಗಳಲ್ಲಿ ಬೆಲೆ ಏರಿಕೆ ಅಂದ್ರೆ ಹಣದುಬ್ಬರ ಎಷ್ಟಾಗಿದೆ? ಅದನ್ನ ಲೆಕ್ಕ ಹಾಕಿದ್ರೆ ಇದು ನಿಜವಾದ ಹೆಚ್ಚಳ ಅಲ್ಲ, ಬದಲಾಗಿ ಒಂದ್ ರೀತಿಯ ಕಡಿತ. ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಅಂದ್ರೆ ದಿನಕ್ಕೆ ಹದಿನೇಳು ರೂಪಾಯಿಗಿಂತ ಕಡಿಮೆ. ಇವತ್ತಿನ ಬೆಲೆ ಏರಿಕೆಯಲ್ಲಿ ಇದರಲ್ಲಿ ಒಂದು ಒಳ್ಳೆ ಚಹಾ ಕೂಡ ಬರೋಲ್ಲ. ಇದು ರೈತನಿಗೆ ಮಾಡೋ ಸಹಾಯನಾ ಅಥವಾ ಅಪಮಾನನಾ?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಬಜೆಟ್ ತಂತ್ರಜ್ಞಾನ ವೈವಿಧ್ಯೀಕರಣ ಮತ್ತು ಪೂರಕ ಕ್ಷೇತ್ರಗಳ ಮೂಲಕ ಭಾರತೀಯ ಕೃಷಿಯನ್ನ ಹೆಚ್ಚು ಲಾಭದಾಯಕ, ಸ್ಥಿತಿಸ್ಥಾಪಕ ಮತ್ತು ಆ, ಭವಿಷ್ಯಕ್ಕೆ ಸಿದ್ಧಗೊಳಿಸೋತ ಒಂದು ಸ್ಪಷ್ಟ ದೃಷ್ಟಿಕೋನವನ್ನ ಹೊಂದಿದೆ. ಇದು ಇವತ್ತಿನ ಗಾಯಕ್ಕೆ ಮುಲಾಮು ಹಚ್ಚೋ ಬದಲು ನಾಳೆ ಗಾಯವೇ ಆಗದಂತೆ ನೋಡ್ಕೊಳ್ಳೋ ಒಂದು ದೂರದೃಷ್ಟಿಯ ಪ್ರಯತ್ನ.
ಆದರೆ ನಾಳೆ ಬರೋ ಹಣ್ಣಿಗಾಗಿ ಇವತ್ತಿನ ಗಿಡವನ್ನ ಸಾಯೋಕೆ ಬಿಡೋಕಾಗಲ್ಲ. ಈ ಬಜೆಟ್ ರೈತರು ಇಂದು ಎದುರಿಸ್ತಿರೋ ಆದಾಯದ ಅನಿಶ್ಚಿತತೆ, ಎಂಎಸ್ಪಿಯ ಅಭದ್ರತೆ ಮತ್ತು ಹವಾಮಾನ ಬದಲಾವಣೆಯಂತಹ ಸುಡೋ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಕೃಷಿ ಸಂಕಷ್ಟದಲ್ಲಿರೋ ರೈತರಿಗೆ ತಕ್ಷಣದ ಪರಿಹಾರ ಕೊಡೋ ಬದಲು ಇದು ಕೇವಲ ದೂರದ, ಕೈಗೆ ಸಿಗದ ಭರವಸೆಗಳನ್ನ ಮುಂದಿಡುತ್ತೆ.
ಈ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಬಜೆಟ್ ಕೃಷಿ ಕ್ಷೇತ್ರದ ಬಗ್ಗೆ ಎರಡು ಸಂಪೂರ್ಣ ವಿಭಿನ್ನ ದೃಷ್ಟಿಕೋನಗಳನ್ನ ಮುಂದಿಡುತ್ತೆ. ಒಂದು ಕಡೆ ಆಧುನೀಕರಣ ಮತ್ತು ವೈವಿಧ್ಯೀಕರಣದ ಮೂಲಕ ಭವಿಷ್ಯವನ್ನ ರೂಪಿಸೋ ಭರವಸೆಯಿದೆ.
ಇನ್ನೊಂದೆಡೆ ರೈತರ ಇಂದಿನ ಬದುಕಿನ ವಾಸ್ತವಗಳನ್ನ ಮತ್ತು ಮೂಲಭೂತ ಸಮಸ್ಯೆಗಳನ್ನ ಕಡೆಗಣಿಸಲಾಗಿದೆ ಅನ್ನೋ ಗಂಭೀರ ಆತಂಕವಿದೆ. ಈ ವಿಷಯದಲ್ಲಿ ಇನ್ನಷ್ಟು ಆಳವಾದ ಅಧ್ಯಯನಕ್ಕೆ ಖಂಡಿತವಾಗಿಯೂ ಅವಕಾಶವಿದೆ.
ಬರೋ ವರದಿಯಲ್ಲಿ ಹವಾಮಾನ ಬದಲಾವಣೆಯಿಂದ ಕೃಷಿಗೆ ಆಗ್ತಿರೋ ನಷ್ಟವನ್ನ ಸರ್ಕಾರ ಒಪ್ಕೊಂಡಿದೆ. ಆದರೆ ಬಜೆಟ್ನಲ್ಲಿ ಅದಕ್ಕೆ ಪರಿಹಾರ ನೀಡೋ ಯಾವುದೇ ದೊಡ್ಡ ಯೋಜನೆ ಇಲ್ಲ.
ಓ.
ಅಕಾಲಿಕ ಮಳೆ, ಬರಗಾಲ, ಅತಿಯಾದ ಚಳಿಯಂತಹ ಸಮಸ್ಯೆಗಳನ್ನು ಎದುರಿಸೋಕೆ ರೈತರಿಗೆ ಸಹಾಯ ಮಾಡೋ ಯಾವುದೇ ಹೊಸ ವಿಮಾ ಯೋಜನೆ ಅಥವಾ ತಂತ್ರಜ್ಞಾನದ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಬಜೆಟ್ ಅನ್ನು ಹೇಗೆ ನೋಡಬಹುದು? ಒಂದೆಡೆ ಭವಿಷ್ಯದ ಕೃಷಿಯ ಕನಸುಗಳಿವೆ,
ಮತ್ತೊಂದೆಡೆ ವರ್ತಮಾನದ ಕಠೋರ ವಾಸ್ತವಗಳಿವೆ. ವಿಮರ್ಶಕರು ಹೇಳೋ ಹಾಗೆ ಇದು ಹಾದಿ ಸರಿಪಡಿಸುವ ಬದಲು ಹಳೆಯ ದಾರಿಯಲ್ಲೇ ಮುಂದುವರಿಯುವ ಬಜೆಟ್ ಆಗಿದೆ. ರೈತರ ಆದಾಯ, ಗೇಣಿ ರೈತರ ಸಮಸ್ಯೆ, ಎಂಎಸ್ಪಿ, ಹವಾಮಾನ ಈ ಥರದ ಮೂಲಭೂತ ಸಮಸ್ಯೆಗಳನ್ನ ಇದು ದೊಡ್ಡ ಮಟ್ಟದಲ್ಲಿ ಪರಿಹರಿಸಿಲ್ಲ.
ಹಾಗಾದ್ರೆ ಇದೊಂದು ಮಿಶ್ರ ಚೀಲದಂತಿದೆ. ಕೆಲವು ಹೊಸ ಆಲೋಚನೆಗಳಿದೆ, ಆದ್ರೆ ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ.
ಹೌದು, ಡಾಕ್ಟರ್ ರಾಮಾಂಜನೇಯುಲು ಅವರ ಒಂದು ಹೋಲಿಕೆ ಇಲ್ಲಿ ಬಹಳ ಸೂಕ್ತ. ಇದು ರೋಗಿಗೆ ಆಮ್ಲಜನಕ ಮತ್ತು ಸಲೈನ್ ನೀಡುವುದನ್ನು ಮುಂದುವರಿಸ್ತೇವೆ, ಆದರೆ ಅವರು ಗುಣಮುಖರಾಗಿ ಆಸ್ಪತ್ರೆಯಿಂದ ಮನೆಗೋಗುವುದನ್ನು ಖಚಿತಪಡಿಸುವುದಿಲ್ಲ ಎಂದಂತಿದೆ ಈ ಬಜೆಟ್.
ಹ್ಮ್.
ಅಂದ್ರೆ ಸದ್ಯಕ್ಕೆ ವ್ಯವಸ್ಥೆ ಕುಸಿದು ಬೀಳದಂತೆ ನೋಡಿಕೊಳ್ಳಲಾಗಿದೆಯೇ ಹೊರತು ಕೃಷಿ ಕ್ಷೇತ್ರದ ಆರೋಗ್ಯವನ್ನ ಸಂಪೂರ್ಣವಾಗಿ ಸುಧಾರಿಸೋ ದೊಡ್ಡ ಚಿಕಿತ್ಸೆ ಇದಲ್ಲ.
ಈ ಇಡೀ ಚರ್ಚೆಯಿಂದ ಒಂದು ದೊಡ್ಡ ಪ್ರಶ್ನೆ ಮನಸ್ಸಿನಲ್ಲಿ ಉಳಿಯುತ್ತೆ.
ಯಾವುದೋ ಪ್ರಶ್ನೆ?
ಈ ಬಜೆಟ್ ಎಐ ಮತ್ತೆ ಜಾಗತಿಕ ಮಾರುಕಟ್ಟೆಗೆ ಬೇಕಾದ ಹೈ ವ್ಯಾಲ್ಯೂ ಬೆಳೆಗಳ ಬಗ್ಗೆ ಮಾತಾಡ್ತಾ ಒಂದು ಭವಿಷ್ಯದ ಚಿತ್ರಣವನ್ನು ನೀಡ್ತಿದೆ. ಆದ್ರೆ ಬಹುತೇಕ ಭಾರತೀಯ ರೈತರ ಇಂದಿನ ವಾಸ್ತವವೇ ಬೇರೆ. ಅವರ ಸಮಸ್ಯೆಗಳು ಸ್ಥಗಿತಗೊಂಡ ಆದಾಯ, ಗೇಣಿ ಪದ್ಧತಿಯ ಅಸುರಕ್ಷಿತತೆ ಮತ್ತೆ ಎಂಎಸ್ಪಿಯ ಖಾತ್ರಿ ಇಲ್ಲದಿರೋದು. ಹಾಗಾದ್ರೆ ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ಈ ಹೊಸ ತಂತ್ರಜ್ಞಾನಗಳು ಮತ್ತೆ ಯೋಜನೆಗಳು ಅವುಗಳ ಜೊತೆ ಬರೋ ಹೊಸ ಅಪಾಯಗಳನ್ನ ನಿಭಾಯಿಸೋಕೆ ಸಣ್ಣ ರೈತರಿಗೆ ನಿಜವಾಗ್ಲೂ ಸಹಾಯ ಮಾಡುತ್ತಾವಾ, ಅಥವಾ ಈ ಭವಿಷ್ಯದ ಕೃಷಿಯ ಪಯಣದಲ್ಲಿ ಕೇವಲ ಅಪಾಯ ತಗೊಳ್ಳಬಲ್ಲ ದೊಡ್ಡ ರೈತರು ಮಾತ್ರ ಮುಂದೆ ಸಾಗಿ ಸಣ್ಣ ರೈತರು ಹಿಂದೆ ಉಳಿದು ಬಿಡ್ತಾರಾ? ಈ ಬಗ್ಗೆ ಆಲೋಚಿಸಬೇಕಿದೆ.